Kannadanadu, ಇದು ಕನ್ನಡಿಗರ ನಾಡಿ ಮಿಡಿತ.
ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ರೈತರ ಎಲ್ಲಾ ಬೆಳೆಗಳ ಎಂಎಸ್ಪಿ ಅನ್ನು ಖಾತ್ರಿ ಪಡಿಸಿ, ಖಾತ್ರಿ ಪಡಿಸಿ. ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಜನ ವಿರೋಧಿ, ರೈತ ವಿರೋಧಿ ಕಾಂಗ್ರೆಸ್ ಹಾಗೂ ಬಿಜೆಪಿ ಸರ್ಕಾರಕ್ಕೆ ಇಂಕಿಲಾಬ್ ಜಿಂದಾಬಾದ್. ರೈತ ಕಾರ್ಮಿಕ ಹೋರಾಟ ಚಿರ ಇವಾಗಲೇ, ಚಿರ ಇವಾಗಲೇ. ರೈತ ಕಾರ್ಮಿಕ ಹೋರಾಟ ಚಿರ ಇವಾಗಲೇ, ಚಿರ ಇವಾಗಲೇ.
ಬೇಕೇ ಬೇಕು. ನಾಲ್ಕು ಕಾರ್ಮಿಕ ಕೋಡ್ಗಳು ವಾಪಸ್ ಆಗಲಿ, ವಾಪಸ್ ಆಗಲಿ.
ವಾಪಸ್ ಆಗ್ಲಿ, ವಾಪಸ್ ಆಗ್ಲಿ.
ರೈತ ಕಾರ್ಮಿಕರ ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ.
ಚಿರ ಇವಾಗಲೇ, ಚಿರ.
ಇಲ್ಲಿನ ಮೂರು ಕೃಷಿ ಕಾಯ್ದೆಗಳು ವಾಪಸ್ ಆಗಲಿ, ವಾಪಸ್ ಆಗಲಿ.
ವಾಪಸ್ ಆಗ್ಲಿ, ವಾಪಸ್ ಆಗ್ಲಿ.
ಬೇಕೇ ಬೇಕು.
ನ್ಯಾಯ ಬೇಕು.
ದುಡಿಯುವ ಜನಗಳ ಒಗ್ಗಟ್ಟು ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ.
ಚಿರ ಇವಾಗಲೇ, ಚಿರ ಇವಾಗಲೇ.
ಜನಗಳ ಒಂದಾಗಿ
ಹೋರಾಟಕ್ಕೆ ಮುಂದಾಗಿ.
ಚಿರಾಯುವಾಗಲಿ.
ಸ್ನೇಹಿತರೆ, ಈಗ ಕಾರ್ಮಿಕ ರೈತ ಸಂಘಟನೆ ಮುಖಂಡರುಗಳನ್ನೇ ಎರಡೆರಡು ನಿಮಿಷ ಮಾತಾಡಬೇಕು.
ಇವತ್ತು ಏನು ಭಾರತ ದೇಶದಲ್ಲಿ ನಾಲ್ಕನೇ ವರ್ಷ ಆಯಿತು. ಸುಮಾರು ಹೋರಾಟದಲ್ಲಿ ಮೂರು ಕಾಯ್ದೆ ತಂದಾಗ ದೆಹಲಿಯಲ್ಲಿ ಸುಮಾರು ಏಳ್ನೂರ ಐವತ್ತು ಜನ ಆ ಹೋರಾಟದಲ್ಲಿ ಮರಣ ಹೊಂದಿದರು. ಆದರೆ ಅವರಿಗೆ ಪರಿಹಾರವನ್ನು ಕೊಡ್ತಕ್ಕಂಥ ಅವತ್ತಿನ ದಿವಸ ವಾಪಸ್ ತಕ್ಕಂಡಾಗಿ ಪರಿಹಾರವನ್ನು ಕೊಡ್ತೀವಿ. ಈ ಬೆಂಬಲ ಬೆಲೆ ಪಾರ್ಲಿಮೆಂಟ್ನಲ್ಲಿ ಏನು ಪಾಸ್ ಮಾಡ್ತೀವಿ ಅಂತೇಳಿ ಇಲ್ಲಿವರೆಗೆ ಪಾಸ್ ಮಾಡಿಲ್ಲ. ಇವತ್ತು ಭಾರತ ದೇಶದಲ್ಲಿ ಎಲ್ಲ ಕಡೆ ಇದು ಹೋರಾಟ ನಡೆಯುತ್ತೆ. ಇದು ತ ಏನು ಬೆಂಬಲ ಬೆಲೆ ನಿಗದಿ ಆಗೋವರೆಗೂ ಮತ್ತು ಮೂರು ಕಾಯ್ದೆ ಏನು ವಾಪಸ್ ತಗೊಂಡಿದ್ದೀರಿ, ಅದು ಇನ್ನೂ ಪಾರ್ಲಿಮೆಂಟ್ನಲ್ಲಿ ಪಾಸ್ ಆಗಿಲ್ಲ. ಅದನ್ನು ತೆಗೆಯೋವರೆಗೂ ಈ ಹೋರಾಟ ಮುಂದುವರಿತೆ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಮತ್ತು ಯುವಜನ ಫೆಡರೇಷನ್ನ ಪದಾಧಿಕಾರಿಗಳ ಇನ್ನಿತರ ಎಲ್ಲ ನನ್ನ ಆತ್ಮೀಯ ಸಂಘಟನೆ ಮುಖಂಡರುಗಳು, ಇವತ್ತು ನಾವು ಇಲ್ಲಿ ಸೇರಿರೋದು ಉದ್ದೇಶ ಇಷ್ಟೇ: ರೈತ ವಿರೋಧಿ ನೀತಿ ಮತ್ತು ಕಾರ್ಮಿಕ ವಿರೋಧಿ ನೀತಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಏನು ಅನುಸರಿಸ್ತಾ ಇದೆ, ಅದೆಲ್ಲ ವಾಪಸ್ ಆಗಬೇಕನ್ನೋ ಒಂದು ಸೂಚನೆ ಮತ್ತು ಎಚ್ಚರಿಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಕೊಡ್ ಕೊಡಲಿಕ್ಕೆ ನಾವು ಬಂದಿದ್ದೀವಿ. ಅವರು ಗಮನ ಸೆಳೀಲಿಕ್ಕೆ ಬಂದಿದ್ದೀವಿ. ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ ಏನಂದ್ರೆ, ಇವತ್ತು ನಾವೊಂದು ಸೀಮಿತವಾದ ಒಂದು ಹೋರಾಟನ ಮಾಡ್ತಾ ಇದೀವಿ. ನಮ್ಮ ಕಾಮ್ರೇಡ್ ಶಿವಶಂಕರ್ ಅವರು ಹೇಳ್ದಂಗೆ ಪ್ರಬಲ ಪ್ರಬಲವಾದ ಒಂದು ಗಂಭೀರವಾದಂಥ ಒಂದು ಚಳುವಳಿನ ನಾವು ಕಟ್ಟಬೇಕಾಗಿದೆ. ಅವ್ರು ಮಾಡ್ಬೇಕು, ಇವ್ರು ಮಾಡ್ಬೇಕು ಅನ್ನೋದಲ್ಲ. Ballari ಯಲ್ಲಿ ನೂರೆಂಟು ಸಮಸ್ಯೆಗಳಿದಾವೆ. ರೈತರ ಸಮಸ್ಯೆಗಳು, ಕಾರ್ಮಿಕರ ಸಮಸ್ಯೆಗಳು ಇದಾವೆ. ಸ್ಥಳೀಯರಿಗೆ ಉದ್ಯೋಗ ಅವಕಾಶ ಕೊಡ್ತಕ್ಕಂಥದ್ದಾಗ್ಬೋದು, ರೈತರಿಗೆ ಬೆಂಬಲ ಬೆಲೆ ಕೊಡ್ತಕ್ಕಂಥ ಆಗ್ಬೋದು, ಆಮೇಲೆ ಎ ಪಿ ಎಂ ಸಿ ಕಾಯ್ದೆನ ಬದಲಾವಣೆ ಮಾಡಿದ್ರೆ ಅದನ್ನ ಸರಿ ಮಾಡ್ತಕ್ಕಂಥ ಒಂದು ಕೆಲಸಗಳು ನಾವು ಮಾಡ್ತಕ್ಕಂಥದ್ದು ನಾವು ದೀರ್ಘ ದೀರ್ಘವಾದ ಒಂದು ಗಂಭೀರವಾದ ಒಂದು ಹೋರಾಟನ ಹಮ್ಮಿಕೊಳ್ಬೇಕಾಗಿದೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.